ಏನ್ ಮರಿ ರಣ ಬಿಸಿಲು, ಬೆಂಗಳೂರು ಯಾಕೋ ಬತ್ತಾ ಬತ್ತಾ ನಾರ್ತ್ ಕರ್ನಾಟಕ ಆಗ್ಬಿಡೈತಿ ನಡುವೆ. ನಮ್ದು ಹೊಟ್ಟೆಪಾಡು, ಗಾಡಿಗಳದು ಬಿಸಿಲಲ್ಲಿ ನಾಯಿಪಾಡು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to nineties reality. Generation to generation ಜನ ಬದಲಾಗ್ತಾರೆ, ಜನರೇಷನ್ ಟು ಜನರೇಷನ್ ಗಾಡಿಗಳು ಬದಲಾಗ್ತಾರೆ. ಆ ಜನರೇಷನ್ ಇರೋ ಜನಗಳಿಗೆ ಈ ಜನರೇಷನ್ ಇರೋ ಗಾಡಿಗಳನ್ನ ಮ್ಯಾಚ್ ಮಾಡೋದಕ್ಕೋಸ್ಕರ ನ್ಯೂ ಜನರೇಷನ್ ಮೊಪೆಡ್ಗಳು ಬಂದಿರೋದು.
ಯಾಕೋ ನಾನು ಏನ್ ಅನ್ಕೊಂಡಿದ್ಯಾ?
ಇವತ್ತೇ ನೀವು ಬೇರೆ ಬೇರೆ ಕಂಪ್ನಿ ಗಾಡಿಗಳನ್ನ ನಿಲ್ಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ನೋಡ್ತಾ ಇದ್ದೀರಾ. ಇವತ್ತು ನಮ್ಮ ಜೊತೆ ಇರೋ ಗಾಡಿ ಯಾವುದು ಅಂದ್ರೆ fully loaded Access one twenty five, Ntorq one twenty five X P.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಜಮಾನದಲ್ಲಿ ಸ್ಕೂಟಿ ಪೆಪ್ ಕಾಲದಿಂದ ಕೈನೆಟಿಕ್ ಹೋಂಡಾವರೆಗೂ ಬರೀ ಲೇಡೀಸ್ಗಳಿಗೆ ಅಂತಾನೆ ಮೊಪೆಡ್ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದ್ದಿದ್ದು. ಅದ್ರ ಬಗ್ಗೆ ಹೆಣ್ಮಕ್ಳು ಮಾತ್ರ ಅಲ್ಲ, ಬರೀ ಗಂಡಸರೇ ಗಾಡಿಗಳನ್ನ ತಗೊಂಡು ಓಡಿಸೋದು. ಈ ಗಾಡಿ ಹತ್ತಿ ಬಗ್ ನೋಡಿದ ತಕ್ಷಣ ನಿಮ್ಗೆ ಕಾಣಿಸೋದೇ ಡಿಜಿಟಲ್ ಕನ್ಸೋಲು. ಎರಡು ಗಾಡಿಲೂ ಸೇಮ್ ಇದೆ, ಆದ್ರೆ ಈ ಗಾಡಿಲಿ ಒಂದು ಅರವತ್ತು ಫೀಚರ್ ಐತೆ. ಆ ಗಾಡಿಲಿ ಫೀಚರ್ ಅಂದ್ರೆ ಏನೋದೇ ಮರ್ತೋಗೋಣ. ನಿಮಗೆ ntorque ಎರಡು ಮೂರು ಬರ್ತದೆ, ಯಾವ್ದತ್ತಿದ್ರು ಒಂದೇ.
ನೀರ್ ಹಾಕೊಂಡಂಗೆ ಕುಡಿದ್ಬಿಟ್ಟವನೆ.
ಈ ಗಾಡಿ ನಿಮಗೆ ಮೂಡು ಇಲ್ಲ ಮೋಡು ಇಲ್ಲ, ನಿಮ್ ಕೈಯಲ್ಲೇ ನೀವು ಮೇಂಟೈನ್ ಮಾಡ್ಕೋಬೇಕು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಗುರು, ntorque ಓಡಿಸ್ತಾ ಇದ್ರೆ ಇದ್ರಲ್ಲಿರೋ ರೈಡಿಂಗ್ ಮೋಡ್ಸ್ಗಳನ್ನ ನೋಡಿದ್ರೆ ನಿಮಗೆ ಒಳ್ಳೆ ಮೂಡ್ ಬರುತ್ತೆ ಗುರು.
No comment, no comment.
Street ಮೋಡಲ್ಲಿ ನಿಮಗೆ ಸಂದಿಗೊಂದಿಗಳನ್ನ ಬಾರ್ಸಾಡೋದಕ್ಕೆ ಒಳ್ಳೆ ಫೀಲು. ಇನ್ನು ರೇಸ್ ಮೋಡಲ್ಲಿ ನೀವು ಓಡಿಸೋದಕ್ಕೆ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಬರುತ್ತೆ. ಆದ್ರೆ ಏನಾರು ಯಾರ ಬೇರೆ ಬಾರ್ಸಾಡಿದ್ರೆ ನೀರ್ ಹಾಕಳ್ದಂಗೆ ಕುಡಿದು ಬಿಡ್ತದೆ.
ಮೈಕ್ ಹಾಕೊಂಡು ಊರ್ ತುಂಬಾ ಕೂಗ್ಬಿಡು. ಅಂಡ್ರ ಬೇವರ್ಸಿ.
ಇನ್ನು ಸೀಟ್ ವಿಷಯಕ್ಕೆ ಬಂದ್ರೆ ಈ ಗಾಡಿಲಿ ಮೂರ್ ಮೂರ್ ಜನ ಹುಡುಗಿರ್ ಕೂರ್ಸ್ಕೊಂಡು ಹೋದ್ರೆ ಯಾವನ್ಗೂ ಗೊತ್ತಾಗಲ್ಲ, ಓಡ್ಸೋನ್ಗೂ ಗೊತ್ತಾಗಲ್ಲ, ಹಿಡಿಯೋನ್ಗೂ ಗೊತ್ತಾಗಲ್ಲ ತ್ರಿಬಲ್ ರೈಡಿಂಗ್ ಅಂತ. ಇದೊಂಥರ ನಮ್ಮೂರು ಎತ್ತಿನ ಗಾಡಿ ಇದ್ದಂಗೆ.
ಆ ಪರಮ ಜ್ಞಾನಿ ಕಣಯ್ಯ.
ಇನ್ನು ntorque ಸೀಟಿಂಗ್ ವಿಷಯಕ್ಕೆ ಬಂದ್ರೆ ಗಂಡ ಹೆಂಡತಿ ಇಬ್ರೆ, ಅಪ್ಪಿ ತಪ್ಪಿ ಮಗು ಆದ್ರೆ ಮಗುಗೆ ಇನ್ನೊಂದು ಗಾಡಿ ಕೊಡ್ಸ್ಬೇಕಾಗುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಿಮಗೆ ಪೀಸ್ ಆಗಿ ಸೌಂಡ್ ಇಲ್ದಂಗೆ ವೈಬ್ರೇಷನ್ ಇಲ್ದಂಗೆ ನೆಮ್ಮದಿಯಾಗಿ ಓಡಿಸುವಂಥ ಗಾಡಿ ಅಂದ್ರೆ Access one twenty five. ತುಂಬಾನೇ ರಿಲಯಬಲ್ ಇಂಜಿನ್ನು. ಈ ಗಾಡಿಲಿ ನೀವು ಎಕಾನಮಿಲಿ ಹೋಗ್ತಾ ಇದ್ರೆ ನಿಮ್ಗೆ ಯಾವ್ದೋ ಇ ವಿ ಸ್ಕೂಟರ್ ಓಡಿಸ್ತಾ ಇದೀನಿ ಅನ್ನೋ ಫೀಲ್ ಬರುತ್ತೆ. ಸೀದಾ ಸಾದಾ ಹುಡುಗಿ ಮೇಂಟೈನ್ ಮಾಡ್ದಂಗೆ ತುಂಬಾನೇ ಸಾಫ್ಟು, ತುಂಬಾನೇ ರಿಲಯಬಲ್. ಇನ್ನು ಈ ಗಾಡಿಲಿರುವಂಥ ಸಸ್ಪೆನ್ಷನ್ ವಿಷಯಕ್ಕೆ ಬಂದ್ರೆ ಸುಂಕದ ಕಟ್ಟಲ್ಲಿರುವಂಥ ಹಳ್ಳಗಳಿಗೆ ಏಳು ಮಾಡಿಸಿದ ಗಾಡಿ. ಆದ್ರೆ ಆಕ್ಸೆಸ್ ನೀವು ಬರೀ ಮೇನ್ ರೋಡ್ ರೊಮ್ಯಾನ್ಸ್ ಅಷ್ಟೇ. ಹಂಗಂತ ತುಕಾಲಿ ಗಾಡಿ ಅಲ್ಲ, ಆಗಲ್ಲ ಅಷ್ಟೇ.
ಏನಂದೆ? ತೀರ್ಬೋಕಿ ನನ್ ಮಗನ್ ತಗೊಂಬಂದು.
ಈ ಗಾಡಿಲಿ ನನಗೆ ತುಂಬಾ ಇಷ್ಟ ಆಗಿದ್ದ ವಿಷಯ ಏನು ಅಂದ್ರೆ ರೋಡ್ ಗ್ರಿಪ್ಪು ತುಂಬಾನೇ ಸೈಕ್ ಆಗಿದೆ. ಇದೊಂಥರ ಆಡಿಸಿ ನೋಡು, ಅಳ್ಳಾಡಿಸ್ ನೋಡು, ಜಾರಿ ಹೋಗೋದು ಅನ್ನೋ ಕ್ಯಾಟಗರಿಗೆ ಸೇರಿದ್ದು.
ಅಲ್ಲಿ ಈಗ ಹೇಳಿದ್ರಲ್ಲ, ಅದನ್ನ ಇನ್ನೊಂದ್ಸಲ ಹೇಳ್ತೀರಾ ಪ್ಲೀಸ್? ನನ್ಗೋಸ್ಕರ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇನ್ನು ಇವೆರಡು ಗಾಡಿ ಮೇಂಟೆನೆನ್ಸ್ ವಿಷಯಕ್ಕೆ ಬಂದ್ರೆ ಎರಡು ಗಾಡಿ ಒಂದಕ್ಕಿಂತ ಒಂದು ಬ್ಲೇಡೆ. ನಮ್ಮ ಜನ ಸ್ಪ್ಲೆಂಡರ್ನ ವರ್ಷ ಪೂರ್ತಿ ಮೇಂಟೈನ್ ಮಾಡೋ ದುಡ್ಡನ್ನವರು ಒಂದೇ ಸಲ ಕೆರೆದು ಬಿಡ್ತಾರೆ.
ಏನೋ ನಿನ್ನ ಗೋಳು ನಿನ್ನ ಕರ್ಮಕ್ಕೆಯೋ.
ಲುಕ್ ಬೇಕು, ಬ್ರೇಕಿಂಗ್ ಬೇಕು, ಪವರ್ ಬೇಕು, ಸ್ಪೀಡ್ ಬೇಕು ಅಂದ್ರೆ ntorque ತಗೊಳ್ಳಿ. ನಿಮ್ ಕೈಲಿ ಆಗಲ್ಲ ಅಂದ್ರೆ ಮುಚ್ಕೊಂಡು ಆಕ್ಸೆಸ್ ತಗೊಳ್ಳಿ, ಕಡಿಮೆ ಕುಡಿಯುತ್ತದೆ.
ಶಿವ.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.